Friends, welcome back to my channel. So ಇವಾಗ ತಲೆ ಮಾಂಸದ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಒಂದು ತಲೆ ಮಾಂಸ ಕಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದಿಷ್ಟು ಇದಕ್ಕೆ ಬೇಕಾಗಿರೋ ಮಸಾಲೆಗಳು ನೋಡೋಣ. ಇಲ್ಲಿ ಗಸಗಸೆ, ಲವಂಗ, ಚಕ್ಕೆ, ಮೆಣಸು, ಹಾಗೆ ಇದು ದೊಡ್ಡ ಏಲಕ್ಕಿ ಅಂತಾರಲ್ಲ ಅದು. ಈಗ
ಒಂದೆರಡು ಸ್ಪೂನ್.
ಈಗ ಒಂದೆರಡು ಈರುಳ್ಳಿ ಹೆಚ್ಚಾಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಒಂದು ಚಿಪ್ಪಷ್ಟು ತಗೊಂಡಿದ್ದೀನಿ.
ಒಂದು ಹೋಳು.
ಇದನ್ನು ಆಮೇಲೆ ಗಸಗಸೆ ಇವೆಲ್ಲ ರುಬ್ಕೊಂಬರೋಣ.
ಒಂದ್ ಸ್ವಲ್ಪ ಹಿಟ್ಟಾಕು ಮೀನಾ.
ಈಗ ನಾವು ಮಟನ್ ಹಾಕ್ಕೊಂಡಿದ್ದೀನಿ.
ಅರ್ಶಿನ,
ಈಗ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀವಿ.
ಉಪ್ಪು ಹಾಕಿ.
ಈಗ ಉಪ್ಪನ್ನು ಸೇರಿಸ್ಕೊಳ್ಳೋಣ.
ಕಲ್ಲು
ಕಲ್ಲು ಉಪ್ಪು ಹಾಕ್ಕೋತಾ ಇದ್ದೀವಿ. ಈಗ ಇದಕ್ಕೆ ಪುದೀನ, ಕೊತ್ತಂಬರಿ ಸೊಪ್ಪು ಇದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀವಿ. ಇದೆಲ್ಲದನ್ನು ರುಬ್ಕೋಬೇಕು ತಲೆ ಮಾಂಸ ಸಾಂಬಾರಿಗೆ. ಈಗ ರುಬ್ಕೊಂಡಿರೋ ಮಸಾಲೆ ಎಲ್ಲ ಸೇರ್ಸೋಣ. ಎಲ್ಲ ಮಸಾಲೆ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ, ಎಲ್ಲ ಸೇರಿಸ್ಕೊಂಬಿಡೋಣ.
ಪುಡಿ ಹಾಕಿಲ್ಲ.
ಈಗ ತಿರುಗಿಸ್ಕೊಂಬಿಡೋಣ.
ಏమిಲ್ಲ ಧನಿಯಾ ಪುಡಿ,
ಈಗ ಇದಕ್ಕೆ ಧನಿಯಾ ಪುಡಿ ಸೇರಿಸ್ಕೊಳ್ಳೋಣ. ಮಟನ್ ಮಸಾಲ ಅಂತ ಮಾಡಿಟ್ಕೊಂಡಿರ್ತೀವಿ, ಚಿಕನ್ ಮಟನ್ ಮಸಾಲ,
ಖಾರದ ಪುಡಿ ಇದು ಹಾಕು, ಬ್ಯಾಡಗಿ ಪುಡಿ.
ಅದು ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಅಷ್ಟು. ಈಗ ಖಾರದ ಪುಡಿ ಸೇರಿಸ್ಕೊಳ್ಳೋಣ.
ಇದು
ಒಂದು ಫುಲ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀವಿ.
ಬ್ಯಾಡಗಿ ಮೆಣಸಿನ್ಕಾಯ್ದು. ಅದೇನು ಅಷ್ಟೊಂದು ಹಾಕ್ಬಿಟ್ರಿ ಬ್ಯಾಡಗಿದು?
ಈಗ ಮಿಕ್ಸ್ ಮಾಡೋಣ.
ಹ್ಮ್ ಸಾಂಬಾರ್ ಜಾಸ್ತಿ ಆಗುತ್ತೆ ಬಿಡಮ್ಮ ಇವಾಗ. ಹ್ಮ್
ಈಗ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳೋಣ.
ಹಾಕು.
ಈಗ ಸಾಂಬಾರು ರೆಡಿ. ಅದು ನಾವು ಕುಕ್ಕರ್ ಕ್ಯಾಪ್ ಹಾಕಿ ಒಂದು ಎರಡು ವಿಸಿಲ್ ಓಡಿಸೋಣ.
ಬಿರಿಯಾನಿ ರೆಡಿ ಆಗಿ
ಸಾಂಬಾರು ರೆಡಿಯಾಗಿದೆ ನೋಡಿ, ಎಷ್ಟು ನೀಟಾಗಿ ಆಗಿದೆ ಅಂತ.
ಸಾಂಬಾರ್ ರೆಡಿ అయిపోతుంది ಕಣ.
ತಲೆ ಮಾಂಸ ನೋಡಿ, ತಲೆ ಮಾಂಸ ಸಾಂಬಾರು ರೆಡಿಯಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ.
ఇంకా మీనా ఇంకేం ఎర్రగడ్డలు కట్ చేయను దీనికి మొత్తం ఎలా చేసుకుని
ಈ ಥರ ಇರಬೇಕು ಸಾಂಬಾರು. ಈಗ ಮುದ್ದೆಗೆ ಸರ್ವ್ ಮಾಡೋಣ. ಮುದ್ದೆ ಹಾಗೆ ಮಾ ತಲೆ ಮಾಂಸ ಸಾಂಬಾರು, ಸೈಡಿಗೆ ಈರುಳ್ಳಿ, ಸೌತೆಕಾಯಿ, ಲೆಮನ್ ಇಟ್ಕೊಂಡು ತಿಂದರೆ ಪರಮಾತ್ಮನೇ ಕಾಣಿಸ್ಬಿಡ್ತಾನೆ, ಅಷ್ಟು ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಅಷ್ಟು ನಿಮ್ಗೆ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching. ಮಾಡೋಣ ಕಬಾಬ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಚಿಕನ್ ಒಂದು ಎರಡು ಕೆ ಜಿ ಎರಡೂವರೆ ಕೆ ಜಿ ಇದೆ.
ಈ ಸ್ಪೇಸ್ ಇಟ್ಟರೆ ಡಬಲ್ ಬೆಡ್ರೂಮ್ ಬರೋದು.
ಈಗ ರೆಡ್ ಚಿಲ್ಲಿ ಪೌಡರು,
ಕಲರ್
ಸಂದೀಪ್ ಓಡಾಡೋ ಥರ.
ಹಾಗೆ ಕಬಾಬ್ ಪೌಡರ್ ಒಂದು ಎರಡು ಪ್ಯಾಕೆಟು. ಅಂದರೆ ಮನೇಲೇ ಎಲ್ಲ ಹಾಕ್ತಾಯಿದ್ದೀವಿ, ಸೊ ಹಾಗೆ ಇರಲಿ ಅಂತ ಒಂದು ಎರಡು ಪ್ಯಾಕೆಟ್ ಹಾಕ್ಕೋತಾ ಇದ್ದೀವಿ ಅಷ್ಟೆ.
ಕಾರ್ನ್ಫ್ಲೋರ್ ಕಾರ್ನ್ಫ್ಲೋರ್
ಈಗ ಸ್ವಲ್ಪ ಕಾರ್ನ್ಫ್ಲೋರ್ ಸೇರಿಸ್ಕೊಳ್ಳೋಣ.
ಸಾಕು.
ಈಗ ಒಂದು ಎರಡು ಮೊಟ್ಟೆ ಹಾಕ್ತಾಯಿದ್ದೀವಿ.
ಮೊಟ್ಟೆ.
ಎರಡು ಮೊಟ್ಟೆ, ಸ್ವಲ್ಪ ಫುಡ್ ಕಲರ್. ಈಗ ಸಾಲ್ಟ್ ಸೇರಿಸ್ಕೊಳ್ಳೋಣ, ಒನ್ ಟೀ ಸ್ಪೂನ್ ಅಷ್ಟು, ಸ್ವಲ್ಪ ಮಾತ್ರ.
ಸ್ವಲ್ಪ ಹಾಕಿ. ಮುಸ್ಲಿ.
ಅಂದರೆ ಆ ಇದರಲ್ಲಿ ಪೌಡ್ರಲ್ಲೂ ಕೂಡ ಇರುತ್ತೆ ಸ್ವಲ್ಪ, ನಾವು ಖಾರ ಎಲ್ಲ ಎಕ್ಸ್ಟ್ರಾ ಸೇರಿಸಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಸೇರಿಸ್ಕೊಳ್ಳೋಣ. ಹಾಗೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಸ್ವಲ್ಪ ಕಲರ್ಗೆ ಹಾಗೆ ಟೇಸ್ಟ್ಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಲೆಮನ್, ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಬಿಡೋಣ. ಚೆನ್ನಾಗಿ ಒನ್ ಅವರ್ ನೆನೆಸ್ಬಿಡೋಣ.
ಮಿಕ್ಸ್ ಮಾಡೋವಾಗೇನ ಹಾಕೋವಾಗ ಮಿಕ್ಸ್.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಆ ಕಡೆ ಇದ್ರಲ್ಲಿ ಇಟ್ಟಿದ್ರೆ ಆಗ್ತಾ ಇತ್ತಲ್ಲ ದೀಪ.
ಇವತ್ತೆಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಮಾಡೋಕ್ಕೆ ಆಯಿಲ್ ಇಟ್ಕೊಂಡಿದ್ದೀವಿ. ಚೆನ್ನಾಗಿ ಕಬಾಬ್ ನೆಂದಿದೆ ಇವಾಗ. ಈಗ ಎಣ್ಣೆ ಬಿಸಿಯಾಗಿದೆ, ಕಬಾಬ್ ಹಾಕ್ಕೊಳ್ಳೋಣ. ಈಗ ಕಬಾಬ್ ಹಾಕ್ಕೊಳ್ಳೋಣ. ಈಗ ಎಲ್ಲ ಸೇರಿಸ್ಕೊಂಡಿದ್ದೀವಿ, ಚೆನ್ನಾಗಿ ಫ್ರೈ ಆಗಲಿ. ಕಬಾಬ್ ರೆಡಿ ಆಯಿತು ನೋಡಿ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಬಂದಿದೆ, ಚೆನ್ನಾಗಿದೆ.
ಈ ಥರ ಕರಿಬೇವೆಲ್ಲ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ.